ಶಿವನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಂಗಡಿಗೆ ಹೋಗ್ಬೇಕು, ಅಂಗಡಿಯಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಹೂವು ಹೂವಿದೆ ಕೈಯಲ್ಲಿ. ಸ್ಟಿಲ್ ಮುಗಿದ್ಕೊಳ್ಳ. ಇದು ಚೋಳರ ಕಾಲದ ದೇವಸ್ಥಾನ ಫ್ರೆಂಡ್ಸ್. ಇಲ್ಲಿ ಗುಹೆ ಎಲ್ಲ ಇದೆ. ಇದು ಪಟ್ಕೊ. Hi friends, welcome back to my YouTube channel. ಮದುವೆ ಮುಹೂರ್ತ ಹೋಗ್ತಾ ಇದ್ದೀವಿ. ನೋಡಿ ಹೇಗಿದೆ ಡ್ರೆಸ್ಸು. ನಾನೇ ರೆಡಿ ಮಾಡ್ಕೊಂಡಿದ್ದು, ಯಾರೂ ಮಾಡಿಲ್ಲ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೇಗಿದೆ ಅಂತ ತಿಳಿಸಿ ಕಮೆಂಟಲ್ಲಿ. ಇಲ್ಲಿ ಲೈಟ್ ಜಾಸ್ತಿ ಬರುತ್ತೆ, ಕಾಣಿಸೋದಿಲ್ಲ. ಇಲ್ಲ, ಅದೇ ಪರಿಸ್ಥಿತಿ. It's okay. ನನ್ನ ಮಗನಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಹೋಗಬೇಕು. ಈಗಲೇ ಲೇಟ್ ಆಗಿಬಿಟ್ಟಿದೆ. ಅವ್ರಿಗೆ ಎಕ್ಸಾಮ್ಗಳು ನಡೀತಾ ಇದೆ, ಸೊ ಟ್ಯೂಷನ್ಗೆ ಹೋಗಿದ್ದಾರೆ. ಹೋಗ್ಬಿಟ್ಟು ಹೋಗಬೇಕು. ಇಲ್ಲೇ ಹತ್ರ ಚೌಟ್ರಿ, ಹೋಗ್ಬೇಕು, ಹೋಗಲೇಬೇಕಲ್ವ ನಮ್ಮವರು ಅಂದಮೇಲೆ, ನಮ್ಮ ಹತ್ರದವರು ಅಂದಮೇಲೆ.